ನನ್ನ ನಾಡಿನ ಜನಪದರು ಮನುಷ್ಯನ ಜೀವವನ್ನ ಹಂಸಕ್ಕೆ ಹೋಲಿಕೆ ಮಾಡ್ತಾರೆ, ಈ ದೇಹವನ್ನ ಪಂಜರಕ್ಕೆ ಹೋಲಿಕೆ ಮಾಡ್ತಾರೆ. ಈ ದೇಹ ಬಿಟ್ಟು ಜೀವ ಹೋದಾಗ ಹೆಂಗ ಆಡ್ತಿದ್ರು ಗೊತ್ತಾ? ಶವದ ಮುಂದೆ ಕೂತು ತನುವಿನೊಳಗನು ದೀನವಿತ್ತು, ತನುವಿನೊಳಗನು ದೀನವಿತ್ತು, ತನುವಿನೊಳಗನು ದೀನವಿತ್ತು, ಎನ್ನ ಮನ ಕೊಂದ ಮಾತ ಹೇಳದೆ ಹೋದೆ ಹಂಸ. ತನುವಿನೊಳಗನು ದೀನವಿತ್ತು, ಎನ್ನ ಮನ ಕೊಂದ ಮಾತ ಹೇಳದೆ ಹೋದೆ ಹಂಸ. ತನುವಿನೊಳಗನು ದೀನವಿತ್ತು. ಕಾಯದ ಕೊಂಬೆ ಮ್ಯಾಲೆ ಮಾಯಾದ ಗಿಳಿ ಕೋತೋ, ಕಾಯದ ಕೊಂಬೆ ಮ್ಯಾಲೆ ಮಾಯಾದ ಗಿಳಿ ಕೋತೋ, ಆ ಕಾಯ ಕೊಂದ ಮಾತ ಹೇಳದೆ ಹೋದೆ ಹಂಸ. ಆ ಕಾಯ ಕೊಂದ ಮಾತ ಹೇಳದೆ ಹೋದೆ ಹಂಸ. ತನುವಿನೊಳಗನು ದೀನವಿತ್ತು, ಎಲ್ಲ ಮನ ಕೊಂದ ಮಾತ ಹೇಳದೆ ಹೋದೆ ಹಂಸ. ತನುವಿನೊಳಗನು ದೀನವಿತ್ತು.
ನೀರುಳ್ಳ ಕೆರೆಯನ್ನು ಏರಿಯು ತಡೆದಂತೆ, ನೀರುಳ್ಳ ಕೆರೆಯನ್ನು ಏರಿಯು ತಡೆದಂತೆ, ಈವರೆಗೂ ನಿನ್ನನ್ನು ತಡೆದಿದ್ದ ದೇಹ. ಕೆರೆ ಏರಿ ಒಡೆದು ನೀರು ಬಯಲ ಬಿದ್ದು ಹೋಗುವಾಗ, ಕೆರೆ ಏರಿ ಒಡೆದ ನೀರು ಬಯಲ ಬಿದ್ದು ಹೋಗುವಾಗ, ಏರಿಗೊಂದ ಮಾತ ಹೇಳದೆ ಹೋದೆ ಹಂಸ. ತನುವಿನೊಳಗನು ದಿನವಿತ್ತು, ಎನ್ನ ಮನ ಕೊಂದ ಮಾತ ಹೇಳದೆ ಹೋದೆ ಹಂಸ. ತನುವಿನೊಳಗನು ದಿನವಿತ್ತು. ಅಡ್ಡ ಗೊಡ್ಡ ಅರಣ್ಯ ಇಟ್ಟಾಡೆ ಮೆಳೆಯೊಳಗೆ, ಅಡ್ಡ ಗೊಡ್ಡ ಅರಣ್ಯ ಇಟ್ಟಾಡೆ ಮೆಳೆ ಒಳಗೆ, ಕಟ್ಟಿತೊಂದು ಪುಟ್ಟದಾದ ಗೂಡ ಜೇನು, ಕಟ್ಟಿತೊಂದು ಪುಟ್ಟದಾದ ಗೂಡೊಂದ ಜೇನು. ಆ ಜೇನು ತುಪ್ಪವ ಸವಿದುಂಡು ಹುಳು ಆರಿ ಹೋಗುವಾಗ, ಆ ಜೇನು ತುಪ್ಪವ ಸವಿದುಂಡು ಹುಳು ಹಾರಿ ಹೋಗುವಾಗ, ಇಟ್ಟೆಗೊಂದ ಮಾತ ಹೇಳದೆ ಹೋದೆ ಹಂಸ. ತನುವಿನೊಳಗನು ದಿನವಿತ್ತು, ಎನ್ನ ಮನ ಕೊಂದ ಮಾತ ಹೇಳದೆ ಹೋದೆ ಹಂಸ. ತನುವಿನೊಳಗನು ದಿನವೆತ್ತು, ತನುವಿನೊಳಗನು ದಿನವೆತ್ತು, ತನುವಿನೊಳಗನು ದಿನ ಬಿದ್ದು ಬಿದ್ದು. ದೇಹದೊಳಗಿದ್ದ ಜೀವ ಹಾರು ಹೋಗಿದೆ. ನೀರುಳ್ಳ ಕೆರೆಯನ್ನು ಏರಿಯು ತಡದಂತೆ ಇದುವರೆಗೂ ನೀನನ್ನ ತಡೆದಿದ್ದೆ ದೇಹ. ನೋಡಿ ಹೆಂಗ್ ಹೋಲಿಕೆ ಮಾಡಿದ್ರು ಜನಪದರು, ಜೀವನ ನೀರಿಗೆ ಹೋಲಿಕೆ ಮಾಡಿ ದೇಹನ ಕೆರೆ ಏರಿಗೆ ಹೋಲಿಕೆ ಮಾಡಿಬಿಟ್ಟವ್ರೆ. ಎಷ್ಟು ಅಂತ ತಡೀತದೆ ಏರಿ? ಜೋರ್ ಮಳೆ ಬಂತು, ಒಡೆದೋಯ್ತು ಏರಿ. ಏನ್ ನೀರು ದುಮ್ಮಕ್ಕೆ ಹೋಗ್ತಾ ಇದೆ, ಬಯಲು ಬಿದ್ದು ಹೋಗ್ತಾ ಇದೆ. ಹೇಳ್ಬಿಟ್ಟು ಹೋಯ್ತದ ನೀರು, ಇದುವರೆಗೂ ತಡ್ಕೊಂಡಿದ್ದಲ್ಲೋ ಏರಿ, ನಿನ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತದ. ಹಂಗೆ ಜೀವ ಬಿಟ್ಟು ಹೋಗುವಾಗ ದೇಹಕ್ಕೊಂದು ಮಾತು ಹೇಳಿ ಹೋಗ್ಲಿಲ್ಲ ಅಂತ. ಆದ್ರಿಂದ ಇವತ್ತು ಜೀವ ದೇಹಗಳ ಸಮಾಗಮವೇ ಜೀವನ, ಜೀವ ದೇಹಗಳ ವಿಂಗಡಣೆಯೇ ಮರಣ ಅಂತ. ಆ ಸರ್ವೇಶ್ವರ ಜಗದೀಶ್ವರ ಕಾಲಭೈರವನ ಕೃಪೆಯಿಂದ ಅಂದಲಗೆರೆ ಬೆಳ್ಳಿಗೆರೆ ಗ್ರಾಮದ ನಮ್ಮ ಸಿದ್ದಯ್ಯನವರು ಮಾಯಮ್ಮ ಅಂದಾನಯ್ಯನ ಮಗನಾಗಿ ಹುಟ್ಟಿ ಅರಣ್ಯ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸಿ ನಿವೃತ್ತರಾಗಿ 6 ಮಕ್ಕಳ ತುಂಬ ಸಂಸಾರವನ್ನು ಆನಂದದಿಂದ ಅನುಭವಿಸಿ ಶಿವಲಿಂಗಮ್ಮನವರ ಕೈ ಹಿಡಿದು ಚಂದದ ಬಾಳು ಮಾಡಿ 77 ವರ್ಷಕ್ಕೆ ಈ ಭೂಲೋಕಕ್ಕೆ ವಿದಾಯವನ್ನು ಹೇಳಿದ್ದಾರೆ. ಆ ಮಹಾತ್ಮರು ಸ್ವರ್ಗವನ್ನು ಸೇರಲಿ, ಅವರ ಆಶೀರ್ವಾದ ಅವರ ಕುಟುಂಬದೊಟ್ಟಿಗೆ ಸದಾಕಾಲ ಇರಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡೋಣ. ಎಲ್ಲ ಯಾರಾದರೂ ಕಾರ್ಯಕ್ರಮ ಮಾಡಿಸಿದ್ರೆ ಎಲ್ಲ ರಾತ್ರಿ ಹೊತ್ತಾಗ್ತಿದ್ದೋ, ಈಗೆಲ್ಲ ಹಗಲೊತ್ತೆ ಮಾಡಿಸ್ಬಿಡ್ತಾರೆ. ರಾತ್ರಿ ಹೊತ್ತು ಆಡಿಸ್ರೆ ಜನ ಬರೋಲ್ರು ಅಂತ. ಎಲ್ಲಿ ಬಂದರು? ಹೆಂಗಸೆಲ್ಲ TV ಮುಂಚೆ ಟೈಟು, ಗಂಡಸೆಲ್ಲ ಅಂಗಡಿ ಮುಂಚೆ ಟೈಟು, ಯಾರು ಬರೋಲ್ರಲ್ಲಪ್ಪ, ಅದಕ್ಕೆ ಹಗಲೊತ್ತೆ ಆಡ್ಬಿಡ್ರಿ ನೆಂಟರು ಕೇಳಕ್ಕೆ ಹೋಗ್ಲಿ ಅಂತ. ಪರವಾಗಿಲ್ಲ, ಒಂದಷ್ಟು ಜನ ಒಳ್ಳೆ ಮನಸ್ಸಿನ ಕುಳಿತುಕೊಂಡ್ರೆ ತುಂಬ ಸಂತೋಷ. ಊಟ ಎಲ್ಲ ಮುಗಿಗಂಟು ಹಿಂಗೆ ಇದ್ರೆ ಸರಿ ಪರವಾಗಿಲ್ಲ. ಯಾಕೆಂದರೆ ಊಟ ಆಗೋದಕ್ಕೆ ಓಟಿ ಹಾಕೋ ಹುಲಿಗಳೆಲ್ಲ ಬಂದ್ಬಿಡ್ತವೆ, ಇದು ದೊಡ್ಡ ತಲೆನೋವು. ಸ್ವಲ್ಪ ಹಂಗೇನ ಬಂದರೆ ಗೇಟ್ ಅಂತ ಹಿಡ್ಕರಪ್ಪ ಅವರೆಲ್ಲರೂ. ಈ ಕೋಟಿ ಇದ್ದವ್ರು ತಲೆಬಗ್ತಾರೆ, ಓಟಿ ಹೊಡೆದವ್ರು ತಲೆಬಗ್ಗೋಲ್ಲ, ಅವ್ರು ನಮ್ಮನ್ನ ಅಳ್ಳಾಡ್ಸಾಕ್ಬಿಡ್ತಾರೆ. ಏನು ಅದು ಆಗ್ತಾಗ ಯಾವ ಸರ್ಕಲ್ ಇನ್ಸ್ಪೆಕ್ಟ್ರು ಕೌಂಟ್ ಇಲ್ಲ ಅವ್ರಿಗೆ. ಆಮೇಲೆ ಸಂದಕ್ಕೆ ಭಯ ಬರ್ತದೆ, ಏನಪ್ಪ ಹೆಂಗನ್ಬಿಟ್ಟು ಹಣ್ಣು ಬಂದಿವನಿ ಅಂತ. ಅದಕ್ಕೆ ನಾವು ಇದು ಶ್ರಾದ್ದ ಅಂತಿದ್ರೆ ಹೆಸರು ಶ್ರದ್ಧೆಯಿಂದ ಮಾಡುವಂತ. ನೋಡಿ, ಯಾವತ್ತೂ ಅಷ್ಟೇ ಒಂದು ಇಡೀ ಒಳ್ಳೆ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಹತ್ತಾರು ಮನಸ್ಸು ಒಂದಾಗಬೇಕು. ಕಾರ್ಯಕ್ರಮ ಕೆಡಿಸ್ಬೇಕಂದ್ರೆ ಒಬ್ಬನೇ ಸಾಕು, ಒಬ್ಬನೇ ಸಾಕು. ಒಂದು ಸಿಲ್ವರ್ ಕಪ್ಪು ಅಳ್ಳಾಡಿಸಿ ಎಲ್ಲರನ್ನು ಕಾರ್ಯಕ್ರಮ ಹಾಳು ಮಾಡಿ, ಯಾಕೆ ಕುಡಿಸಿ ಎಲ್ಲರ ನೆಮ್ಮದಿನೂ ಹಾಳು ಮಾಡಿ, ಥೋ ನೆಮ್ಮದಿ ಇಲ್ಲ ಮಾಡಿ ಹಾಕ್ಬಿಟ್ಟ ಕಣೆ ಅಂತಾರೆ. ಅದಕ್ಕೋಸ್ಕರ ಈ ಬದುಕಿನಲ್ಲಿ ಒಂದಷ್ಟು ಒಳಿತನ್ನು ಕಾಣೋಣ, ಸಂತೋಷವನ್ನು ಕಾಣೋಣ. ನಾನು ಸಂತೋಷ ಕಾಣಬೇಕು ಅಂತೇಳಿ ಇನ್ನೊಬ್ಬರು ಸಂತೋಷ ಕೊಳ್ಳಿ ಇಡೋದ ಬಿಟ್ಬಿಡುವ.
ಇನ್ನೊಬ್ರು ನೆಮ್ಮದಿ ಹಾಳು ಮಾಡಿ ನಾನು ನೆಮ್ಮದಿಯಾಗಿರ್ಬೇಕು ಅನ್ನುವಂಥದ್ದೇ ಕೆಟ್ಟ ಮನಸ್ಥಿತಿ. ನಾನು ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಲಿ, ನಾನು ಚೆನ್ನಾಗಿರ್ಬೇಕು ಅನ್ನೋದಿದೆಯಲ್ಲ, ಇದು ಒಳ್ಳೆ ಮನಸ್ಥಿತಿ. ಯಾರಿಗೇನು ದಾನ ಮಾಡೋದು ಬೇಡ, ಯಾರಿಗೇನು ನೀವು ಪುಣ್ಯ ಮಾಡೋದು ಬೇಡ, ಎಲ್ಲಕ್ಕ ಸಹಾಯ ಮಾಡೋದು ಬೇಡ, ಯಾರಿಗೂ ತೊಂದರೆ ಕೊಡ್ದಂಗೆ ಸುಮ್ಮನಿದ್ ಬಿಡಪ್ಪ ಸಾಕು ಅಂತ. ಇದನ್ನ ನಿಜವಾದ ಧರ್ಮ ಅಂತ ಕರೀತಾರೆ. ಯಾವುದು ಧರ್ಮ ಅಂದ್ರೆ ಯಾರಿಗೂ ತೊಂದರೆ ಕೊಡದೆ ಬಾಳೋದು, ಒಂದು ಅನುಚಾನವಾದ ಸಂಸ್ಕೃತಿ ರೂಢಿಸ್ಕೊಂಡು ಅದ್ರ ಬೆಳವಣಿಗೆ ಕಾರಣ ಆಗೋದು. ಇದು ನನ್ನೂರು, ನನ್ನ ಗ್ರಾಮ, ಹಬ್ಬ, ಉತ್ಸವ, ಜಾತ್ರೆ, ನಮ್ಮವರು ಅನ್ನೋ ಸಮೂಹದಲ್ಲಿ ಬದುಕೋದು, ಇದು ಒಂಥರ ಧರ್ಮಸ್ಥಿತಿ. ಈ ಧರ್ಮದಲ್ಲಿ ಬದುಕೋಣ, ಎಲ್ರಿಗೂ ಒಳ್ಳೇದಾಗಲಿ. ಸತ್ತು ದೇವರಾಗಿರ್ತಕ್ಕಂಥ ಸಿದ್ದಯ್ಯನವರ ಆಶೀರ್ವಾದ ಅವರ ಮಕ್ಕಳಿಗೆ, ಅವರ ಮೊಮ್ಮಕ್ಕಳಿಗೆ, ಬಂಧು ವರ್ಗದವರಿಗೆ, ಅಳಿಯಂದ್ರಿಗೆ ಎಲ್ರಿಗೂ ಕೂಡ ಇರಲಿ ಅಂತ ಹೇಳಿ ನಾವಾದರೂ.
ಪೊರೆಯೋಗೆ ಪರಮೇಶ ದೇವಾದಿದೇವ. ಕರುಣಾಳು ಎಡೆಯೂರವಾಸ ಸಿದ್ಧಲಿಂಗೇಶ ಪೊರೆಯೋಗೆ ಪರಮೇಶ ದೇವಾದಿದೇವ. ಕರುಣಾಳು ಎಡೆಯೂರವಾಸ ಸಿದ್ಧಲಿಂಗೇಶ ಪೊರೆಯೋಗೆ ಪರಮೇಶ ದೇವಾದಿದೇವ. ಕರುಣಾಳು ಎಡೆಯೂರವಾಸ. ಭವದಲ್ಲಿ ಬಂದೆ ಗತಿಯೇನು ಮುಂದೆ, ತವ ಸೇವೆಯೊಂದೇ ಬೇಡುವೆನು ತಂದೆ. ಭವದಲ್ಲಿ ಬಂದೆ ಗತಿಯೇನು ಮುಂದೆ, ತವ ಸೇವೆಯೊಂದೇ ಬೇಡುವೆನು ತಂದೆ. ಭಕ್ತಿಯ ಪದವ ಮುಕ್ತಿಯ ನಿಲುವ, ಭಕ್ತಿಯ ಪದವ ಮುಕ್ತಿಯ ನಿಲುವ, ತೋರಿಸಿ ಅಭವ ಕೃಪೆಯಾಗು ದೇವ, ತೋರಿಸಿ ಅಭವ ಕೃಪೆಯಾಗು ದೇವ. ಕರುಣಾಳು ಎಡೆಯೂರ ವಾಸ ಸಿದ್ಧಲಿಂಗೇಶ ಪೊರೆಯೋಗೆ ಪರಮೇಶ ದೇವಾದಿದೇವ. ಕರುಣಾಳು ಎಡೆಯೂರ ವಾಸ.
ವಿರತಿಯ ಬಾನುವರ ಶೈವದೇನು ಪರಶಿವನೇ ನೀನು ಶರಣೆಂಬೆ ನಾನು. ವಿರತಿಯ ಬಾನುವರ ಶೈವದೇನು ಪರಶಿವನೇ ನೀನು ಶರಣೆಂಬೆ ನಾನು. ಶಿವ ಮಂತ್ರ ಪ್ರಾಣ ನೀನೇ ಪ್ರಮಾಣ, ಶಿವ ಮಂತ್ರ ಪ್ರಾಣ ನೀನೇ ಪ್ರಮಾಣ. ತವ ನಾಮ ಸ್ಮರಣ ಭವತಾಪಹರಣ, ತವ ನಾಮ ಸ್ಮರಣ ಭವತಾಪಹರಣ. ಕರುಣಾಳು ಎಡೆಯೂರ ವಾಸ ಸಿದ್ಧಲಿಂಗೇಶ ಪೊರೆಯೋಗೆ ಪರಮೇಶ ದೇವಾದಿದೇವ ಕರುಣಾಳು ಎಡೆಯೂರ ವಾಸ. ತನು ಮನದನವು ನಿನಗೆ ಅರ್ಪಣವು, ಕರುಣೆ ನಿನ್ನೊಲವು ಇರಲೆನಗೆ ಬಲವು. ತನು ಮನದನವು ನಿನಗೆ ಅರ್ಪಣವು, ಕರುಣೆ ನಿನ್ನೊಲವು ಇರಲೆನಗೆ ಬಲವು. ಜಗದೇಕ ಗುರುವೇ ಜಗವ ತುಂಬಿರುವೆ, ಜಗದೇಕ ಗುರುವೇ ಜಗವ ತುಂಬಿರುವೆ. ನೆನೆಸಿದಲ್ಲಿ ಬರುವೆ ಜಯ ಕಲ್ಪ ತರುವೆ, ನೆನೆಸಿದಲ್ಲಿ ಬರುವೆ ಜಯ ಕಲ್ಪ ತರುವೆ. ಕರುಣಾಳು ಎಡೆಯೂರ ವಾಸ ಸಿದ್ಧಲಿಂಗೇಶ ಪೊರೆಯೋಗಿ ಪರಮೇಶ ದೇವಾದಿದೇವ ಕರುಣಾಳು ಎಡೆಯೂರ ವಾಸ, ಕರುಣಾಳು ಎಡೆಯೂರ ವಾಸ, ಕರುಣಾಳು ಎಡೆಯೂರ ವಾಸ. ಪರಮ ಪೂಜ್ಯರ ಅಧ್ಯಕ್ಷತೆಯಲ್ಲಿ ಇವತ್ತು ನಮ್ಮ ಹೊಸಪುರ ಗ್ರಾಮದಲ್ಲಿ ಕುಂತಿ ಹಬ್ಬದ ಷಷ್ಠಿ ಹಬ್ಬದ ಪವಿತ್ರವಾದ ಪುಣ್ಯ ಕಾರ್ಯಕ್ರಮದಲ್ಲಿ ಎಡೆಯೂರು ಸಿದ್ಧಲಿಂಗೇಶ್ವರ ಚರಿತ್ರೆ ಎಂಬತಕ್ಕಂಥ ಭಕ್ತಿ ಪ್ರಧಾನವಾದ ಪುಣ್ಯಕಥೆ ಇವತ್ತು ಕಷ್ಟಪಟ್ಟು ಎಲ್ಲ ತೀರ್ಮಾನ ಮಾಡವ್ರೆ. ಮೊದಲೇ ಹೇಳ್ಬಿಟ್ಟಿದ್ದು ಇಷ್ಟೊತ್ತು ಸುಮಾರು ಹೊತ್ತಾಗಿತ್ತು. ಆದರೂ ಕೂಡ ಎಲ್ಲರೂ ಕೊನೆಗೂ ಇದನ್ನೇ ತೀರ್ಮಾನ ಮಾಡಿ ಮುಂದ್ಗಡೆ ಹೆಂಗಸರು ಬಿಟ್ಟು ಅದೇ ತಪ್ಪಾಯ್ತು. ಅವ್ರು ಇದನ್ನೂ ಹೇಳಲಿಲ್ಲ ಅದನ್ನೂ ಹೇಳಲಿಲ್ಲ, ಸುಮ್ಮನೆ ಕೈ ಹಿಂಗ ಅನ್ನೋದು.
ನೀವೇ ಮಾಡಿ ನೀವೇ ಮಾಡಿ ಅಂತ. ಆದರೂ ಕೂಡ ಇದು ಒಳ್ಳೆ ಕತೆ, ನಾವು ಕೂತುಕೊಂಡು ಕೇಳಬೇಕೆಲ್ಲ ಕತೆಗಳು ಕೂಡ ಸ್ವಾರಸ್ಯಮಯವಾಗಿರುತ್ತೆ. ನೀವು ಕೇಳೋದ್ರಲ್ಲಿ ಕತೆ ಮಾಡೋದ್ರಲ್ಲಿರೋದು ಕತೆಗಳೆಲ್ಲವೂ ಕೂಡ ಚೆನ್ನಾಗಿರುತ್ತೆ. ಆದ್ರೆ ಶಿವಶರಣರ ಮಹಾಪವಿತ್ರವಾದಂತ ಈ ಪುಣ್ಯ ಕತೆ, ಒಬ್ಬ ತಾಯಿ ಜಗದೊಳಗೆ ಒಬ್ಬ ಮಗನನ್ನ ಕೊಟ್ಟು ಜಗತ್ತಿನಲ್ಲಿ ಮಹಾಪುಣ್ಯವಂತನಾಗಿ ಮಾಡಿ ಜಗದೊಳಗೆ ಸದ್ಗತಿಯನ್ನ, ಮುಕ್ತಿಯನ್ನ, ದಾರಿಯನ್ನ ತೋರಿಸುವಂತ ಮಾನವರಿಗೆ ಸಿದ್ಧಲಿಂಗೇಶ್ವರರು ಸಿದ್ಧಪುರುಷರಾಗಿ ಬಂದಂತ ಇವರ ಪುಣ್ಯಕತೆ ಇವತ್ತು ನಾವೆಲ್ಲರೂ ಕೂಡ ಕೇಳ ಆನಂದಿಸಿ ಆ ಕುಂತಿದೇವಿಯ ಪುಣ್ಯ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗೋಣ. ಯಾರು ನಿದ್ರೆ ಹೋಗದೆ ನೀವು ಅಷ್ಟೇ ಕಂಡ್ರ, ಈ ಕಥೆಯಲ್ಲಿ ನಿಮ್ಮ ಸನ್ನಿವೇಶಗಳು ಬೇಕಾದಷ್ಟು ಬರುತ್ತೆ. ಸಿದ್ಧಲಿಂಗೇಶ್ವರರು ಪುಟಾಣಿ ಮಕ್ಕಳಿಂದ ಹಿರಿಯರ ತನಕ ಎಲ್ಲರಿಗೂ ಕೂಡ ಶಿವಭಕ್ತಿಯನ್ನು ಸಾರಿದವರು. ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ಪ್ರಥಮದಲ್ಲಿ ಸಿದ್ಧಗಂಗಾ ಎಂಬತಕ್ಕಂಥ ಸ್ಥಳದಲ್ಲಿ ಗಂಗೆಯನ್ನು ತಂದಂತ ಜಾಗದಿಂದ ಇವತ್ತಿನವರೆಗೆ 17ನೇ ಗುರುವಾಗಿ 111 ವರ್ಷಗಳ ಕಾಲ ಬಾಳಿದವರು ನಮ್ಮ ಡಾಕ್ಟರ್ shivakumara ಸ್ವಾಮಿಗಳವರು. ಅವರಾದ ಮೇಲೆ ಈಗಿರ್ತಕ್ಕಂಥವರು ಸಿದ್ಧಲಿಂಗ ಸ್ವಾಮಿಗಳವರು. ಅವರ ಕರಕಮಲ ಸಂಜಾತರಾದಂಥ ಶಿವಸಿದ್ದೇಶ್ವರ ಸ್ವಾಮಿಗಳು ಅಂತ ಈಗಿರೋ ಚಿಕ್ಕ ಗುರುಗಳು. ಅಲ್ಲಿಗೆ 18-19ನೆಯ ಒಂದು ತಲೆಮಾರಿನ ತನಕ ಈ ಸಿದ್ಧಗಂಗಾ ಮಠ ಕೀರ್ತಿ ಆಗುವುದಕ್ಕೆ ಸಿದ್ಧಲಿಂಗೇಶ್ವರರೇ ಕಾರಣ. ಇವತ್ತು ಅಲ್ಲಿ ಸಿದ್ಧಲಿಂಗೇಶ್ವರ ರಥೋತ್ಸವ ನಡೆಯುತ್ತೆ. ಬೆಟ್ಟದ ಮೇಲೆ, ಸಿದ್ಧಗಂಗಾ ಬೆಟ್ಟದ ಮೇಲೆ ಸಿದ್ಧಲಿಂಗೇಶ್ವರ ಮೂಲ ದೇವಸ್ಥಾನ ಇದೆ. ನೀವೆಲ್ಲರೂ ಕೂಡ ತಾಯಂದ್ರು ಹಿರಿಯರೆಲ್ಲ ನೋಡಿರ್ತೀರಾ. ಇಂತಹ ಪವಿತ್ರವಾದಂತಹ ಈ ಒಂದು ಕಥೆಯ ಸ್ವಾರಸ್ಯ ಮೂಲ ಯಾವುದಪ್ಪ ಅಂದ್ರೆ, ನಮ್ಮ ಚಾಮರಾಜನಗರ ಜಿಲ್ಲೆಯ ಚಾಮರಾಜನಗರ ತಾಲೂಕಿನಿಂದ ಸತ್ಯಮಂಗಲಕ್ಕೆ ಹೋಗೋ ದಾರಿಯಲ್ಲಿ 5 ಕಿಲೋಮೀಟರ್ ದೂರದಲ್ಲಿ ಹರದನಹಳ್ಳಿ ಎಂಬತಕ್ಕಂಥ ಒಂದು ಗ್ರಾಮ ಇದೆ ಇವತ್ತು. ಅದು 500 ವರ್ಷಗಳ ಹಿಂದೆ ವಾಣಿಜ್ಯಪುರ ಎಂಬುದಾಗಿ ಕರೀತಿದ್ರು. ವಾಣಿಜ್ಯ ಅಂದ್ರೆ ವ್ಯಾಪಾರ ಅಂತ, ವ್ಯಾಪಾರ ಸ್ಥಳ. ಯಾಕೆ ತಮಿಳುನಾಡು ಮತ್ತು ಕರ್ನಾಟಕ ಎರಡು ರಾಜ್ಯಗಳು ಕೂಡ ಬೆಳೆದಂತ ಬೆಳಸಿನಿಂದ ಹಿಡಿದು ಪ್ರತಿಯೊಂದು ಒಡವೆ ವಸ್ತ್ರಗಳ ಸಮೇತವಾಗಿ ಸಂತೆ ಕಟ್ಟಿ ವ್ಯಾಪಾರ ಮಾಡುತ್ತಿದ್ದ ಜಾಗವಾಗಿತ್ತು ಒಂದು ಕಾಲದಲ್ಲಿ ವಾಣಿಜ್ಯಪುರ. ಆ ವಾಣಿಜ್ಯಪುರದಲ್ಲಿ ಊರಿಗೊಂದು ಮೂಲ ದೇವಸ್ಥಾನ ಇದ್ದೇ ಇರುತ್ತೆ ನೋಡಿ. ಮಲೆ ಮಹದೇಶ್ವರ, ಹಿರಿಯಮ್ಮ, ಹೀಗೆ ಮೂಲ ದೇವಸ್ಥಾನಗಳಿರುತ್ತಲ್ಲ ಗ್ರಾಮದಲ್ಲಿ, ಗ್ರಾಮ ದೇವತೆಗಳು ಅಂತ. ಆ ಪವಿತ್ರವಾದಂತಹ ಗ್ರಾಮದಲ್ಲಿ ದಿವ್ಯಲಿಂಗೇಶ್ವರ ದೇವಸ್ಥಾನ ಇವತ್ತಿಗೂ ಕೂಡ ಇದೆ. ಚಾಮರಾಜನಗರದಿಂದ ಸತ್ಯಮಂಗಲಕ್ಕೆ ಹೋಗೋ ದಾರಿಯಲ್ಲಿ ಬಲಭಾಗದಲ್ಲಿ ಪೂರ್ವ ಕಾಲದ ನಮ್ಮ ನಂಜುಂಡೇಶ್ವರ ದೇವಸ್ಥಾನಕ್ಕಿಂತಲೂ ಪುರಾತನವಾದಂತ ದಿವ್ಯಲಿಂಗೇಶ್ವರ ದೇವಸ್ಥಾನ ಇದೆ. ದೇವಸ್ಥಾನದ ಹಿಂಭಾಗದ ಬೀದಿಯಲ್ಲಿ ಗೋಸಲ ಸಿದ್ದೇಶ್ವರ ಮಠ ಅಂತ ಇವತ್ತಿಗೂ ಇದೆ. ಆ ಮಠವನ್ನು ಸ್ಥಾಪನೆ ಮಾಡಿದವರು ಕೂಡ ನಮ್ಮ shivakumara ಸ್ವಾಮಿಗಳವರು. ಅಂದ್ರೆ ಆ ಮಠ ಶಿಥಿಲವಾಗಿ ಗೊತ್ತಿಲ್ಲದ ಕಾರಣದಲ್ಲಿ ಅವರ ಮಠವನ್ನ ಬಹಳವಾಗಿ ಪುನರ್ ಜೀವನ ಮಾಡೋದಕ್ಕೆ, ಅಂದ್ರೇನು ಜೀರ್ಣೋದ್ಧಾರ ಮಾಡುವುದಕ್ಕೆ ಕಾರಣಕರ್ತರಾದವರು ಕೂಡ ಅವರೇ. ಅವತ್ತು 19ನೇ ಇಸ್ವಿಯಲ್ಲಿ ಪವಿತ್ರವಾಗಿರ್ತಕ್ಕಂಥ 21ನೇ ತಾರೀಕು ಜನವರಿಯಲ್ಲಿ ಅವರು ಜೀವನವನ್ನ ಕೊನೆ ಮಾಡಿ ಹೋಗುವ ದಿವಸ ಇಲ್ಲಿ 101 ಮಠಾಧೀಶ್ವರ ಸೇರಿದ್ರು. ಇಲ್ಲಿ ಹರದನಹಳ್ಳಿ ಗೋಸಲ ಸಿದ್ದೇಶ್ವರ ಮಠದಲ್ಲಿ ಬೆಳಿಗ್ಗೆ 10:30 ಎಲ್ಲ ಗುಂಪು ಇಲ್ಲಿ ಸೇರಿದ್ರು. 11 ಗಂಟೆಗೆ ಎಲ್ಲಾ ಕಡೆ ಮೆಸೇಜ್ ಬಂತು, ಏನಂತ, shivakumara ಸ್ವಾಮಿಗಳು ಹೋಗ್ಬಿಟ್ರು, ಎಲ್ಲಾ ಗುರುಗಳು ಇಲ್ಲಿಂದ ಅಲ್ಲಿಗೆ ಹೋದ್ರು. ಅವರೇ ಇಲ್ಲಿ ಜ್ಯೋತಿಯನ್ನು ತಂದು ಯಡಿಯೂರಿನಿಂದ ಜ್ಯೋತಿಯನ್ನು ಸ್ಥಾಪನೆ ಮಾಡಿದವರು, ಜ್ಯೋತಿಯನ್ನು ತರಿಸ್ತಿದ್ದವರು, ಕಾರಣಕರ್ತರಾಗಿರ್ತಕ್ಕಂಥವ್ರು ಎಲ್ಲಾ ಮಠಾಧೀಶ್ವರವತ್ತಲ್ಲಿ ಸೇರಿದ ದಿವಸ ಅವರ ಸಾವಿನ ಸುದ್ದಿ ಅಲ್ಲಿಗೆ ಬಂತು. ನೋಡಿ ಹೆಂಗಿದೆ ಸಂಬಂಧ. ಇಂಥ ಹರದನಹಳ್ಳಿ ಎಂಬತಕ್ಕಂಥ ಗ್ರಾಮ ಮಹಾಪವಿತ್ರವಾಗಿರ್ತಕ್ಕಂಥ ಎಲ್ಲಿ ಇವತ್ತು ಇಂದಿನ ಕಾಲದಲ್ಲಿ ವಾಣಿಜ್ಯಪುರ ಎಂಬುದಾಗಿ ಹೆಸರಾಗಿರಬೇಕಾದ್ರೆ ಅಲ್ಲಿ ಶಿವಭಕ್ತರ ಬೀದಿಯಲ್ಲಿ ಯಾವ ಮಹಾನುಭಾವರಾಗಿರ್ತಕ್ಕಂಥ ಜ್ಞಾನಾಂಬಿಕಾದೇವಿ ಮಲ್ಲಿಕಾರ್ಜುನಪ್ಪ ಅನ್ನೋ ಗಂಡ ಹೆಂಡ್ತಿರು. ಆ ಗಂಡ ಹೆಂಡತಿಯರಿಗೆ ಭಗವಂತ ಎಲ್ಲಾ ಭಾಗ್ಯವನ್ನು ಕೊಟ್ಟಿದ್ರು ಕೂಡ ಅವ್ರಿಗೊಂದೇ ಒಂದು ನೋವು, ಚಿಂತೆ ಏನಪ್ಪಾ ಅಂದ್ರೆ ಮಕ್ಕಳಿಲ್ಲ ಮಕ್ಕಳಿಲ್ಲ ಎಂಬತಕ್ಕಂಥ ಚಿಂತೆ. ಹಿಂದಿನ ಕಾಲದಲ್ಲಿ ಎಲ್ಲಾ ಕಥೆಯಲ್ಲೂ ಬತ್ತಿತ್ತು, ಯಾವ ಕಥೆಯಲ್ಲಿ ಕೇಳಿ ಮಕ್ಕಳಿಲ್ಲ ಮಕ್ಕಳಿಲ್ಲ. ಇಲ್ಲಿ ಒಂದೇ ತರ್ಪವಲ್ಲ ಇವು, ಇದು ಹೆಂಗೆ ಈ ಕತೆ ಅಂತ ಒಂದೇ ತರವ ಎಲ್ಲ. ಅಂದ್ರೇನು, ಒಂದೇ ವಯಸ್ಸಿನವ್ರು ಇಲ್ಲಿ ಕೂತಿರೋರೆಲ್ಲ. ಈ ಮಕ್ಕಳ ಭಾಗ್ಯವನ್ನು ನಮ್ಮ ಇವತ್ತಿನ ಕಾಲದಲ್ಲಿ ಪರಮಾತ್ಮ ಚೆನ್ನಾಗಿ ಕೊಟ್ಟವನು. ಹಿಂದಿನ ಕಾಲದಲ್ಲಿ ಒಂದು ಮಗು ಪಡಿಬೇಕು ಅಂದ್ರೆ ಯಾಗೆ ಯಜ್ಞಾದಿಗಳನ್ನು ಮಾಡ್ತಿದ್ರು, ದಾನ ಧರ್ಮಾದಿಗಳನ್ನು ಮಾಡ್ತಿದ್ರು, ಪುಣ್ಯವನ್ನು ಮಾಡ್ತಿದ್ರು. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಚಿನ್ನ ಬೆಳ್ಳಿ ಮುತ್ತು ರತ್ನನ ಕೊಳಗೆ ತಕೊಂಡು ಅಳಿತಿದ್ರಂತೆ.
ಪಾಪ ಕಳ್ಳಪುರ ಏನಾಗದ?
ಕಳ್ಳಪುರಿನ ಅಳೆಯಕ್ಕಾಗಲ್ಲ ಈಗ.
ಹಾ,
ಅವತ್ತಿನ ಕಾಲದಲ್ಲಿ ಎರಡು ಕೊಳಗ ಚಿನ್ನ ತಕೊಂಡ್ರೆ ಒಂದ್ ಕೊಸರು ಅಂದ್ರೆ ಒಂದ್ ಇಡೀ ಗೋರ ಹಾಕ್ಬಿಡ್ತಿದ್ನಂತೆ ಚಿನ್ನನ. ನೋಡಿ ಹೆಂಗಿತ್ತು ಅವತ್ತಿನ ಕಾಲದಲ್ಲಿ, ನಮ್ಮ ಕಾಲ ಅದು.
ಯಾವ ಕಾಲದಪ್ಪ?
ಆಮೇಲೆ ಹೇಳ್ತೀನಿ, ಸುಮಾರು ಚಿನ್ನ ಬೆಳ್ಳಿ ಮಾರ್ತಿದ್ದ ಕಾಲ. ಇವತ್ತಿನ ಕಾಲದಲ್ಲಿ ನೀವೇ ನೋಡ್ತಿದಾರಲ್ಲ, ರಾಗಿ ಜೋಳ ಹಳೆದೆ ಕಾಳು ಕಷ್ಟವಾಗಿ ಕೂತದೆ. ಆದ್ರೆ ಮಕ್ಕಳ ಭಾಗ್ಯ ಚೆನ್ನಾಗಿ ಕೊಟ್ಟವನೆ. ಅವತ್ತು ಚಿನ್ನ ಬೆಳೀತಿದ್ರಂತೆ, ಚಿನ್ನನ ಹಳಿತಿದ್ರಂತೆ, ಮಕ್ಕಳ ಫಲವನ್ನ ಪರೀಕ್ಷೆ ಮಾಡ್ಕೊಡ್ತಿದ್ದ. ಇವತ್ತು ಎಲ್ಲಾ ಕಷ್ಟಗಳು ಕೊಟ್ಟಿದ್ರು, ಮಕ್ಕಳ ಫಲ ಮಾತ್ರ ಚೆನ್ನಾಗಿ ಕೊಟ್ಟವನೆ ಅಲ್ವೇನ್ರ? ಚೆನ್ನಾಗಿರ್ಲಿ ಹೋಗತ್ತಾಗ. ಅಂದ್ರೆ ಈ ಗಂಡ ಹೆಂಡತಿರಿಬ್ರು ಕೂಡ ಮಕ್ಕಳಿಗೋಸ್ಕರವಾಗಿ ಪರಿತಪಿಸುತ್ತಿರಬೇಕಾದ್ರೆ ಇವರ ಒಂದು ಪುಣ್ಯವ ಭೂಲೋಕಕ್ಕೆ ಸಿದ್ಧಲಿಂಗೇಶ್ವರ ಹುಟ್ಟುವಂತ ಒಂದು ಪುಣ್ಯದ ಫಲವು ನೋಡಿ ಜಗದೊಡೆಯನಾಗಿರ್ತಕ್ಕಂಥ ದಿವ್ಯಲಿಂಗೇಶ್ವರನನ್ನು ಕೊಂಡಾಡ್ತಾ ಬರ್ತಾ ಇದ್ದಾರೆ. ಎಲ್ಲಾ ಕಥೆಯಲ್ಲೂ ಬರಲೇಬೇಕಲ್ಲ, ಈ ಕಥೆಯಲ್ಲೂ ಬಂದ್ರು. ಯಾರು? ಎಡದ ಕೈಲಿ ತಾಳ, ಬಲದ ಕೈಲಿ ತಂಬೂರಿ. ಯಾರೋ? ಓ, ಇಲ್ಲೂ ಅವರ ಅಂದಂಗಾಯ್ತು. ಹೆಂಗಸಲ್ಲೂ ಇರ್ತಾರ, ಗಂಡಸಲ್ಲೂ ಇರ್ತಾರೆ, ಯಾವ ಊರ್ಲಿಲ್ಲ. ಪುಡಿ ಮಾಸ್ಟ್ರು ಅಂತ ಕರೀತಾರೆ.
ಓ, ಖಾರದ ಪುಡಿ ಏನಾಗದ?
ಖಾರದ ಪುಡಿ ಏಟ್ ಬೇಕಾದ್ರೂ ತಪ್ಪಿಸ್ಕೋಬಹುದು, ಇವ್ರು ಬುಡ ಪುಡಿ ತಪ್ಪಿಸ್ಕೊಳಕ್ ಆಗಲ್ಲ. ಏ ಹೆಂಗ್ ಬಿಟ್ಬಿಡ್ತಾರ ಪುಡಿಯ ನೋಡಿಲ್ಲ ನೀವು. ಇದಕ್ಕೆ ಪುಡಿ ಮಾಸ್ಟ್ರು ಅಂತ ಕರೀತಾರೆ ಈಗಿನ ಕಾಲದಲ್ಲಿ. ಹಿಂದೆ ಎಲ್ಲಾ ಕಥೆಯಲ್ಲಿ ಇದ್ದವ್ರು ಅವ್ರೊಬ್ರೆ, ಒಂದ್ ತಾಳ ಒಂದ್ ತಂಬೂರಿ ಅದಲ್ಲೇ ಮೇಂಟೈನ್ ಮಾಡ್ತಿದ್ರು. ಈಗ ಊರಿಗೆ ನಾಲ್ಕು ನಾಲ್ಕು ಜನ, ಬೀದಿಗೆ ನಾಲ್ಕು ನಾಲ್ಕು ಜನ ಹೋಯ್ತಾ ಹೋಯ್ತಾ ಈ ಕಲ್ಗಾಲದಲ್ಲಿ ಮನೆಗೊಬ್ಬೊಬ್ಬರಾಗೋಯ್ತಾರಂತೆ. ಸದ್ಯಕ್ಕೆ ಇಲ್ಲಿಲ್ಲ. ಈ ಪಾಟಿ ಜನ ಸೇರವ್ರೆ ಅಂದ್ರೆ ಇಲ್ಲೇ ಬಂತು.
ಈಗ ನೀವು ಅಷ್ಟೇ ಏನಾರ ಮಧ್ಯೆ ಎದ್ದು ಹೋದ್ರೆ ನೀವೇ ಅವರು ಅಂತ ತಿಳ್ಕೋಬೇಕಾದ್ರೆ ಹಂಗೆ ಆಗ್ಬಿಡ್ತಿದ್ರೆ. ಆಮೇಲೆ ಇದಕ್ಕೆ ನಾರದರು ನಮ್ಮ ಕಥೆಯಲ್ಲಿ ಬರ್ತಾ ಇದ್ದಾರೆ ನೋಡಿ, ಅವ್ರು ಬಂದ ಮೇಲೆಲ್ಲ ಚೆನ್ನಾಗಿರ್ಲೇಬೇಕು. ಏ ಅಣ್ಣ ತಮ್ಮದಿರು ಒಗ್ಗಟ್ಟ ಬಾಳ್ಕೊಂಡು ಹೋಯ್ತು, ನಮ್ಮ ಹಳ್ಳಿ ಕಡೆ ಮಾತಾಡ್ಕೋತಾರೆ. ಅನೇಕ ಸರಿ ಹೇಳ್ತಿದ್ದೆ ನಾನು, ಏನೋ ದೊಡ್ಡವ ಬಸ್ ತಕೊಂಡಂತೆ, ಎರಡನೇವ 83 ಚಕ್ ಲಾರಿ ತಕೊಂಡಂತೆ, ಮೂರನೇವ ಯಾವ್ದ ಭತ್ತ ಕೊಯ್ಯ ಮೆಷಿನ್ ತಗೋಬೇಕು ಅಂತಿದ್ದಾನಂತೆ.
ತಕೊಳಕ್ ಬಿಡ್ಬಾರ್ದ ಕಣ.
ಏ ಅಣ್ಣ ತಮ್ಮದಿರು ಬಾಳ ಒಗ್ಗಟ್ಟು ಕಣ.
ಏನ ಕಟ್ಟ ಮಾಡಾಳ ಕಿರ ಹಿಡ್ತಾಳ ಕಿವಂತ ಮೂಡ್ಸೆ ಮೇವು.
ಮೂರ್ ಸಿಮೇರು ಇಲ್ಲೂ ಸುಮಾರು ಜನರು ತಿಂದೆ ಏಟ. ಆಮೇಲೆ ಅಯ್ಯೋ ಚಿಕ್ಕವನ್ ಹೆಡ್ತಿ ನನ್ನ ಹೆಡ್ತಿ ಇಬ್ರು ಫ್ರೆಂಡು ಕನ್ನಡ ಒಂದೇ ಕಡೆ ಸಂಘಕ್ಕೆ ಸೇರೋರು, ನಾಳೆ ಮೀಟಿಂಗ್ ಅದ ಮಡಗಿಸ್ಬಿಡ್ತೀವಿ ಸುಮ್ಮರು.
ಯಾವ
ಕರೆಕ್ಟ್ ಅವ್ 2 ದಿನ ಬಂದು 2 ಮಾತು ಹೇಳ್ಕೊಟ್ರೆ 2 ಮಾತ್ಗ ಮನೆ ಮುರಿದೋಗಿರುತ್ತೆ. ಅದ್ಕಮ್ಮ ಕೂತ್ಕೊಂಡ್ರಿ ಏನಾಗದ ನಿಮ್ಮ ಯಜಮಾನ್ರು ಅಲ್ಲ ಮದುವೆ ಮುಂಚೆ ಎಷ್ಟು ಚಂದಾಗಿದ್ರಿ, ಮದುವೆ ಆದ್ಮೇಲೆ ಯಾಕೆ ಹಿಂಗೆ ಆಗ್ಬಿಟ್ರಿ ನೋಡ್ತೀರ, ನಾನು ಹೊಟ್ಟೆ ಕಳ್ಳೆ ಕಿತ್ಕೊ ಬರಂಗಾಯ್ತು, ಅದಕ್ಕೆ ನನ್ನ ಮಾತು ಕೇಳ್ಬಿಟ್ರೆ ನಿಮ್ ಸರ್ ಮಾಡ್ಬಿಡ್ತೀನಿ.
ಕುಂತ್ಕೊಂಡಿ ಕತ್ಕಮ್ಮ ನವಲೂರ್ಗೆ ಹೋಗಾರ. ಹೇಳತ್ಕ ಕೇಳ್ತೀನಿ ಕಣ.
ನಿನ್ ಗಂಡನ್ಗೆ ಹೇಳ್ಬಿಟ್ಟು ಪಾಲ್ ತಕೊಂಬಿಡು.
ಅವ್ ನನ್ನೇ ಪ್ಯಾನ್ ಮಾಡ್ತಾನವ.
ಪ್ಯಾನ್ ಮಾಡ್ಬಿಡ್ತಾನೆ. ನಮ್ಮ ಹೊಟ್ಟೆವ್ ನೋಡು, ನಮ್ಮ ಹೊಟ್ಟೆವ್ ನೋಡು ಅಂದಿ ಮದ್ವೆ ಆದ ಒಂದ್ ತಿಂಗಳಿಗೆ ಇಂದ ಬರ್ಬೇಕು ಹಂಗ್ ಮಾಡ್ಬಿಟ್ನಲ್ಲ ಅವನ. ಸೀರೆ ಒಗೆ ಅಕ್ಕಿ ಮನೆ ಅಡ್ಗೆ ಮಾಡುವ ಬಟ್ಟವ ಎಲ್ಲವ ಈಗ ಚೂಡಿದಾರ ಒಗ್ಯಾಕ್ ಬಿಟ್ಬಿಟ್ಟು ಬಂದಿನಿ ಈಗ.
ಚೂಡಿದಾರ್ಯಾ?
ಹಂಗ ಅದ್ ಬಸ್ ಇಟ್ಕೋಬೇಕು ಹೆಂಗ್ ಸೊಂದೆ ಅಂತ ತಿಳ್ಕೊಂಡಿದೆ. ಮ್ಯಾಗ್ನೆಟಿಕ್ ಪವರ್ ಇದ್ದಂಗೆ ಮದುವೆ ಆದ ಒಂದ್ ತಿಂಗಳಿಗೆ 1 ಕಿಲೋಮೀಟರ್ ಇಂದ ಬರ್ಬೇಕು ಹಂಗ್ ಮಾಡ್ಬಿಟ್ನಲ್ಲ ಅವನ.
ಓ
ನಾ ಇಲ್ಲಿ ಬರ್ತೀರ ನವಲೂರ್ ತಂಬೆ ಆಗಿಡ್ಕೊಂಬತ್ತಾನ ನಾ ಕಾಚಕಿ ಕಡೆಗ. ಹಂಗ ಅದ್ ಬಸ್ ಇಟ್ಕೋಬೇಕು ಹೆಂಗ್ ಸೊಂದೆ ಅಂತ ತಿಳ್ಕೊಂಡಿದ್ದೆ. ನಾವು ಮ್ಯಾಗ್ನೆಟಿಕ್ ಪವರ್ ಇದ್ದಂಗೆ ನಮ್ಮ ಮಾತ ಕೇಳಲೇಬೇಕು.
ಅದ್ಕ ಹೊಡೆದ್ ಬಿಟ್ರ
ಹೊಡೆದ ಬಿಡ್ತಾನ ಎನ್ನ ಎನ್ನ ಹೊಡೆದು ಒಂದೇ ಪುಟ್ಟ ಮೇಲೆ ಮರ ಎತ್ತಕೋ, ಮರ ಮೇಲೆ ಪುಟ್ಟ ಎತ್ತಕೋ, ದಿಕ್ತಪರಿ ಎತ್ತಕೋ ಅವನ್ನಿಯ ನಮ್ಮ ಮುಖ ತಗೊಂಡು ಡಮ್ ಡಮ್ನ ಆರ್ಸ್ಬಿಟ್ಟನ. ಅದಕ್ಕೂ ಬಗ್ ನೋಡು 3 ದಿನ ಗಂಟ ನೀರು ನೆರಳು ಏನು ಕೊಡಬೇಡ, ಅಲ್ಕಿರ್ಕ ಮನಿಕ ಅವನೇ ಬರ್ತಾನೆ ದಾರ್ಗ. ಅದಕ್ಕೂ ಬಗ್ ನೋಡು ಹಗ್ಗ ತಗುತ್ತು ಅಲ್ಗಾಕು.
ನ್ಯಾ ತಕಳ್ಯ
ನೀನು ಯಾತಕೋ ಇನ್ನೊಂದು ಮದುವೆ ಮಾಡ್ಕೊಂಡ್ ಬೇಡ್ಗಾಡ್ಲಿ ಸುಮ್ನೆ ಹಗ್ಗ ತಗತ್ತು ಅಲ್ಗಾಕು.
ಇದ್ಯಾನವ?
ನ್ಯಾತಕತ್ನಿ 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 ಅನ್ನು ಅವ್ರ ರಟ್ಟೆಯವರೆಲ್ಲ ನ್ಯಾತಕತ್ತಾರ, ನೀ ಸುಮ್ನಿರು.
ಹಾ
ಹಾ ನಾ ಹೇಳ್ಕೊಟ್ಟಾಗ ಇರು ಅಂದ್ರೆ ನಮ್ಮ ಹೇಳ್ಕೊಟ್ಟಾಗ ನಾ ಮಾಡಿರೋದು ಎಲ್ಲವನ್ನ ಮಾಡ್ಬಿಟ್ಟು ಹೇಳ್ದಂಗ್ ಕೇಳ್ಬೇಕು.
ಆಯ್ತು ಬಿಡ.
ಹೆಂಗ್ ಮಡಗಿದನು ಈಗ ಚೂಡಿದಾರ ಕೊಟ್ಟು ಬಂದನಿ ಈಗ. ಹೊಡೆಯಂಗೂ ಇಲ್ಲ ಬಡೆಯಂಗೂ ಇಲ್ಲ. ಹಂಗೆ ಅದ್ ಬಸ್ ಇಟ್ಕೊ, ಅದಕ್ಕೂ ಬಗ್ನಿಲ್ವ ಹಗ್ಗ ತಗದು ತೊಲ್ಗಾಕು ಬಿದ್ದೋಯ್ತಾನೆ. ನಮ್ಮಟ್ಟೆ ಬಿದ್ದದ್ದು ಸಿಮೆಣೆ ಕ್ಯಾನ್ಗೆ ಬಂತ.
ಸೀಮೆಣ್ಣೆ
ಆ ಏನೋ ಗೊತ್ತಿದ್ದ ಅದೊಳಗೆ ಇಷ್ಟು ಮಾತು ಹೇಳ್ಕೊಟ್ರ ಮನ ಮುರಿದೋಗೋದು ಎಷ್ಟಾಗತ್ತ. ಆ ಗಂಡ ಅವ್ ಹೇಳ್ಕೊಟ್ಟಂಗ ಗಂಡ ಅಂತ ಹೇಳಿ ಊರೆಲ್ಲ ಷಷ್ಠಿ ಹಬ್ಬ ಮಾಡಿ ಸುಮ್ಮನೆ ವಡ ಘಮ ಘಮ ಅಂತ ಮನ ಮನಲ್ಲಿವೆ. ಹಾ ನೀ ಈ ತರ ಪಾರ್ಟ್ ತಕೊಂಬನಿಗಿದೆ ಅಲ್ಲ ಹಬ್ಬದ ಟೈಮ್ಲಿ ಇದು ಯಾವ ಪಾರ್ಟ್ ಟೈಮ್ ಇದು ಹೊಸ ಪಾರ್ಟು?
ಪಾಲ್ ತಕಳ್ರಿ, ಪಾಲ್ ತಕಳ್ರಿ.
ಹಾ ತರ್ದಾಕ್ಬಿಡ್ತೀನಿ ನಿನ್ನ,
ಏ ತರ್ದಕ್ಕರೆ ಆಮೇಲೆ ಫಸ್ಟ್ ಪಾಲ್ ತಕಳ್ರಿ,
ಹೊಡ್ದಾಕ್ಬಿಡ್ತೀನಿ ಈಗ.
ತಕಳ್ರಿ ಫಸ್ಟ್ ಪಾಲ.
ಮಾತಾಡಿದ್ರೇನು ಇಲ್ಲ. ಬದ್ರ ಗಿಡ್ಕನೆ ನಾವು ಗಂಡ ಹೇಳ್ತೀರಿ ಜಗಳದಲ್ಲಿ ಮಧ್ಯದಲ್ಲಿ ನಿಂದು ಡಮಾರ್ ಅಂದ್ಬಿಟ್ಟು ಆಮೇಲೆ ಆಚಾರ. ಆಮೇಲೆ ಮೇಕ್ ಕೆಸ್ಬಿಟ್ಟು ಹಿಂಗ್ ಹಿಡ್ಕೋಬೇಕು ಹಿಂಗ. ಆಮೇಲೆ ಪಾಲ್ ತಕೋಬೇಕಂತ ಪಾಲ ಹಾಗಂದೇಟ್ಗೆ ಪಾಲ್ನು ತಕೋಬೇಕು. ಹೆಂಗೆ ಅವ್ ಹೇಳ್ಕೊಟ್ಟಿರ್ತಾಳಲ್ಲ ಹಿಂಗಿಂಗೆ ಮಾಡುವಂತ. ಪಾಲ್ ತಕೊಳಲ್ವಾ? ನೀ ತಕೊಳಲ್ಲ ಅಂತ ನಂಗೆ ಚೆನ್ನಾಗ್ ಗೊತ್ತದೆ. ಯಾತಕ್ ಬದುಕಿರ್ಬೇಕು ನಾನು ಐಕಲ್ ಚೆನ್ನಾಗಿ ನೋಡ್ಕೊ. ಈ ಮುಂಡ ಮಗನ ಜನ್ಮ ಯಾತಕ್ ಬದುಕಿರ್ಬೇಕು? ಕೊಡು ಕುಸು ಹಗ್ಗವ ಕೊಡವಾಗ್ಯ ಸುಮರಿ ಬುದ್ಧಿ ನೀವು ಕೊಡವಾಗ್ಯ ಹಗ್ಗ ತಗ ತೊಲಗ ಹಾಕದಾಗ್ಲೆ ಇವ ಬಿದ್ದವನ. ಲೇ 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 ಸುಮ್ಮನೆ ನೀ ಹಗ್ಗ ಹಾಕಬಿಟ್ಟು ನೀ ಸತ್ತೋಗಿ ನಾ ಜೈಲ್ಗೆ ಹೋಗಿ ಐಕ್ಳು ತಬ್ಲಾಗ ಹೋಯ್ತಾವ ಪಾಲ್ ತಾನೆ. ಅದಕ್ಕೆ 50 ಎಕರೆ ಜಮೀನ್ ಮಡಗಿದ ನಮ್ಮಪ್ಪ. ಹಾ, ಎರಡ್ ಅಂಕಣ ಮನೆ ಬತ್ತ ಪಾಲಂತ ಪಾಲ ತಗತೀನಿ ಬಿಡೆ, ಪಾಲ್ನ ತಗೋಬೇಕು. ಯಾರ ಪಾಲ್ ಮಾಡ್ಬಿಟ್ಟು ಬಂದ್ರೆ ಮಾಡ್ಬಿಟ್ಟು ಬರ್ಬೇಕು. ಎಷ್ಟು ಊರ್ಲಿಲ್ಲ ಈ ಪಾರ್ಟಿ ಗುಂಪು ಗುಂಪೆ ಕೂತಾರ ಅಂದ್ರೆ ಇಲ್ಲಿಲ್ಲ ಅವರು.
ಸದ್ಯಕ್ಕಿಲ್ಲ. ಹೌದು,
4 ತಿಂಗಳಿಂದ ದುಡ್ಡು ಬೇರೆ ಬಂದಿಲ್ವಂತ. ಸುಮಾರು ಜನ ದುಡ್ಡು ಕೊಡೋರು ದುಡ್ಡು ಬಂದಿಲ್ವಲ್ಲ ಅಂತಾರ.
ಕೊಡ್ತಾರ ಅದಕ್ಕ.
ಈಗ ಬರ ನಾಳೆ ನಾಳಿದ್ ಬಂದ್ಬಿಡ್ತ ನೀವು. ಈಗ ಸ್ವಲ್ಪ ಒಂದ್ 200 ಇಟ್ರೆ ಆಯ್ತಾಗ. ಹ್ಞೂ ಒಳ್ಳೇದಾಯ್ತ, ನನ್ನ ಬಾಯಿಲಿ ಮತ್ತಿ ಬೇರೆ ಅದ. ಅದರಿಂದ ನಿಮ್ಗೆ ನಾಳೆ ನಾಳಿದ್ ಬಂದ್ರು ಬತ್ತ ಹೇಳಕ್ಕಾಗಲ್ಲ. ನೋಡೋ ಸ್ವಲ್ಪ ಅಡ್ವಾನ್ಸ್ ಹಾಕಿ ತಗ ನೋಡೋ, ಇರ್ಲಿ ಒಳ್ಳೇದಾಗ್ಲಿ. ಅಂದ್ರೆ ಆ ಅಕ್ಕನ ಬಳಗದವ್ರಿಗೆ ಏನು ಶಕ್ತಿ ಇದೆ ಅನ್ನೋದಕ್ಕೆ ನಮ್ಮ ಇವತ್ತಿನ ಕಾಲದಿಂದಲ್ಲ ಆ ಕಾಲದಿಂದ ಇದಕ್ಕೆ ನಾರದರು ಅವ್ ಹೇಳ್ಕೊಟ್ಟಂಗೆ ಪಾಪ ಒಳ್ಳೆ ಒಳ್ಳೆ ಇವ್ ಹೇಳ್ಕೊಟ್ಟಳಲ್ಲಿ ಹಿಂಗೆ ಮಾಡುವಂತ ಹಂಗ್ ಮಾಡ್ದ ಪಾಲ್ ತೆಗಿಸ್ತಾ. ಅಂದ್ರೆ ಇವತ್ತಿನ ಕಾಲದ ನಾರದರು. ನಮ್ಮ ಕಥೆಯಲ್ಲಿ ನೋಡಿ ಸಿದ್ಧಲಿಂಗೇಶ್ವರ ಮಹದೇಶ್ವರ ಎಲ್ಲಾ ಕಥೆಯಲ್ಲೂ ಈ ಸನ್ನಿವೇಶ ಹೇಳ್ತೀವಿ ನಾವು. ಎಲ್ಲಾ ಕಥೆಯಲ್ಲೂ ನಾರದರು ಬಂದೇ ಬರ್ತಾರೆ.